ಫೈನಲಿ ಮೂವಿ ನೋಡ್ಕೊಂಬಂದೆ. ಹೆಂಗೈತಾ ಮೂವಿ? ಬಿಟ್ಟಿ ತಿನ್ನಕ್ ಬಂದವಳೆ ಎಲ್ಲ.
ಸುಮ್ಮನೆ
ಗೈಸ್, ನಾನು ಓದಿರೋ ಸ್ಕೂಲ್ ಇದೆ guys. Hello guys, welcome back to my new vlog. Guys, ತುಂಬ ದಿನ ಆಯಿತು ವ್ಲಾಗ್ ಶುರು ಮಾಡಿ. ಯಾಕಂದರೆ ಮುಖದಲ್ಲೆಲ್ಲ ಪಿಂಪಲ್ಸ್ ಜಾಸ್ತಿ ಆಗಿಬಿಟ್ಟಿತ್ತು. ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ಇಲ್ಲೆಲ್ಲ ಕಾಣಿಸ್ತೈತಾ? ಜಾಸ್ತಿ ಆಗಿಬಿಟ್ಟಿತ್ತು, ಇವಾಗ ಕಮ್ಮಿ ಆಗೈತೆ. ಇವತ್ತು ನಮ್ಮ ಮನೆಗೆ ನಮ್ಮ ದುಶ್ಮನ್ ಅನ್ನೋರು ಒಬ್ಬರು ಬರ್ತವ್ರೆ, ಬಂದವ್ರೆ. ಆಗಲೇ ಬಂದಿದ್ದು ಸರ್. ನಮ್ಮ ಮನೆ ಹತ್ರ ಇರೋ ಆಂಟಿ ಕೊಡಿಸ್ತಾವ ಕರೆದ್ರು. ಬೇಕ್ರಿ ಏನೋ ತಗೊಂತವಳೆ. ಇನ್ನು ಸಾಯಂಕಾಲ ಗಂಟೆ ಏನೇನು ಮಾಡ್ತಾಳೋ ಗೊತ್ತಿಲ್ಲ. ಏನೋ ಅವಳು ಸ್ಕೂಲ್ ಹತ್ರ ಹೋಗ್ಬೇಕಂತೆ. ಅವಳು ಹಳೆ ಸ್ಕೂಲ್ ಓದ್ತಿದ್ಲಲ್ಲ, ಅಲ್ಲಿ ಹೋಗ್ಬಿಟ್ಟು ಏನೋ ಮಾರ್ಕ್ಸ್ ಕಾರ್ಡ್ ಏನೋ ತರಬೇಕಂತೆ. ಆ ಸ್ಕೂಲ್ ಹತ್ರ ಹೋಗ್ಬೇಕು, ಅದಕ್ಕೆ ಬಂದವಳೆ. ಅವಳನ್ನ ಸ್ಕೂಲ್ ಹತ್ರ ಕರ್ಕೊಂಡು ಹೋಗ್ಬೇಕು. ಕರ್ಕೊಂಡು ಹೋಗ್ಬಿಟ್ಟು ಬರೋಣ ಬನ್ರಿ. ಬಿಟ್ಟಿ ತಿನ್ನಕ್ಕೆ ಬಂದವಳೆ ಎಲ್ಲ.
ಬಿಟ್ಟಿ ಕೊಡ್ತಾವ್ರಂತೆ ಬಂದ್ಬಿಡ್ರಿ ತಿನ್ನಕ್ಕೆ.
ಸುಮ್ಮನೆ ಪಿಂಪಲ್ಸ್ ಐತೆ, ತೆಗಿಬೇಡ.
ಅಲ್ಲ, ಬರೀ ಬಿಟ್ಟಿನೇ.
ಬರೀ ಇಂಥವಯ ನೋಡ್ಬೇಡಿ, ಲೈಕ್ ಮಾಡಬೇಡಿ, ಯಾರಿಗೂ ಶೇರ್ ಮಾಡಬೇಡಿ.
ಹಾಂ ಹಾಂ
ಒಂದು ಚೂರು ಚೆನ್ನಾಗಿರಲ್ಲ, ಒಂಚೂರು ನಗು ಬರಲ್ಲ.
ಹೌದು. ಅವಳು ನೋಡ್ರಿ, ಅವಳ ಮುಖದ ಗುಳ್ಳೆಗಳು ನೋಡ್ರಿ. ಯಾವ ಗೈಸ್, ಅವಳು ಹೇಳ್ತಿದ್ದ ನಾನು ಏನೇನೋ ಕ್ರೀಮ್ಗಳು ಹಾಕಿ ಹಾಕಿ ಮಾಡಿ ಮುಖ ಹಾಳು ಮಾಡ್ಕೊಂಡಿದ್ದು. ಹೇಳ್ದೆ ನಾವು ಹಾಕ್ಬೇಡ ಹಾಕ್ಬೇಡ ಅಂತ.
ಮುಖ ನೈಸ್ ಆಗೈತೆ.
ಯಾವುದು? ಹಾಂ, ನನ್ನ ಮುಖ ಏನು ಮೊದಲು ಗೈಸ್, ನನ್ನ ಮೊದಲು ಹೆಂಗಿತ್ತು ಗೊತ್ತಾ ಮುಖ? ಇವಾಗಲೇ ಸ್ವಲ್ಪ ಕಮ್ಮಿ ಆಗಿರೋದು ಅಷ್ಟೇ ನಂದು. ಏಳು ಥರ ಇತ್ತು, ಏಳ್ಕಿನ ಜಾಸ್ತಿನೇ ಇತ್ತು ನನಗೆ ಪಿಂಪಲ್ಸು ಒಂದು ಟೈಮಲ್ಲಿ. ಇವಾಗ ಸ್ವಲ್ಪ ಕಮ್ಮಿ ಆಗಿರೋದು.
ಏ
ಆಂಟಿ ಇವಳು ಕೊಡ್ಸಿರೋದು ಕೇಕು ನಾನು ಓಪನ್ ಮಾಡಿ ತಿಂತಾ ಇದ್ದೀನಿ. ಬಿಚ್ಚು
ಮುಚ್ಕೊ.
ಬಿಚ್ಚು. ನಿನ್ನ ಲೈಫಲ್ಲಿ ನಾನು ಸಿಕ್ಕಿ ನಿಂಗೆ ಎಷ್ಟು ಒಳ್ಳೇದಾಗೈತಲ್ಲ.
ವಾ,
ಹಾಂ
ಅಂಬಾನಿ ತರ ಮನೆ ಕಟ್ಟಿದೀನಿ ಹಿಂಗ್ ಸಿಕ್ಕಿ.
ಗೈಸ್, ಪುಣ್ಯ ಪುಣ್ಯ ಮಾಡಿರ್ಬೇಕು ಗೈಸ್ ನಾ ಇಂಥ ಅಣ್ಣನ ಪಡೆಯೋಕೋಳು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ಬಂದು ನಮಸ್ಕಾರ.
ಅಂಬಾನಿ ಅವ್ರ ಮಗನ್
ತಗೋ, ನಂಗೆ ಭಾಳ ಚೆನ್ನಾಗಿಲ್ಲ ಕೇಕ್ ಇದು. ಸೊ ಗೈಸ್, ಜೀವನು ನನ್ನ ಗಾಡಿ ತಗೊಂಡೋಗೋನೆ, ಫಿಲಮ್ಗೆ ಹೋಗೋನೆ. ಸೊ ಅದಕ್ಕೆ ಅವ್ನಿಗೆ ವೇಟಿಂಗು. ಅವ್ನು ಬಂದಿದ ತಕ್ಷಣ ನಾನು ರೆಡಿಯಾಗಿ ಹೋಗೋದು. ಹಾಂ ಗೈಸ್, ಹೊಟ್ಟೆ ಉರಿ ಗೈಸ್, ನನ್ನ ಥರ ಇವರೆಲ್ಲ ಇರೋಕ್ಕಾಗಲ್ಲ ಅಂತ ತಾನೇ. ಫೈನಲಿ ಮೂವಿ ನೋಡ್ಕೊಂಬಂದೆ. ಹೆಂಗೈತಾ ಮೂವಿ?
ಮತ್ತೆ ಫೋನ್ ಹಾಕ್ತೀಯಾ?
ಮೂವಿ ಹೆಂಗೈತಾ?
ಸಾಗಲ್ಲ.
ಸಖತ್ತಾಗೈತಾ?
ಟ್ವಿಸ್ಟ್ ಲಾಸ್ಟಲ್ಲಿ ಐತೆ,
ಏನ್ ಟ್ವಿಸ್ಟ್ ಹೇಳು?
ಚೆನ್ನಾಗಿದೆ ಅಂತಂದೆ.
ಅವಳು ಚೆನ್ನಾಗವಳೆ. ಏ, ಏನ್ ಟ್ವಿಸ್ಟ್
ಮೂವಿ ನೋಡೋಗೋ, ಮೂವಿ ಏನಿಲ್ಲ, ಐಕಿದೆ
ಅವಳ್ದು?
ಅಲ್ಲಿ ದೇವಸ್ಥಾನದ ದೇವ್ರ ದೇವಸ್ಥಾನ ಆಯ್ತಾ?
ಅಷ್ಟೇ.
ಅಲ್ಲಿ ಕ್ಯಾಚ್ ಕುಡ್ಕೊಂಡ್ ಬೆಳೆ ಬೆಳ್ತಾ ಇರ್ತಾರಲ್ಲ ಇದ್ರಲ್ಲಿ ಫಿಲಮ್ ಅಲ್ಲಿ ನಮ್ಮ ಅಣ್ಣನೇ ಬೇಡದು.
ಥು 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 ಥು. ನಾನು ಕದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಏ ಶಾ, ಚೆನ್ನಾಯ್ತಾ ಮೂವಿ ಅಂತ ಸಲಗ?
ಆಮೇಲೆ ಕೇಳೋ, ಏನು ಹೇಳೋದ ನೋಡ, ಮೂವಿ ನೋಡು,
ಏನ್ ಟ್ವಿಸ್ಟ್ ಹೇಳು. ಸರಿ ಗೈಸ್, ಬಂದ ಜೀವನು ಗಾಡಿ ಇಲ್ಲ ಐತೆ.
ಮೂವಿ ನೋಡು. ಇನ್ನೊಂದು ಭರತ ಫೋನ್ ಹಾಕಿದ್ದ, ಬಾರ ಹೋಗೋಣ ಇನ್ನೊಂದ್ ಕಡೆ ಅಂತ.
ನನಗೂ ಬ್ರೋಕರ್ ಫೋನ್ ಮಾಡಿದ್ದ.
ನಾನು ಬರಲ್ಲ, ರಾತ್ರಿ
ಎಲ್ಲಿ?
ಅದೇ ಯಾವ ಯಾವ ಫಿಲಮ್ ಐತೆ ಅಲ್ಲೆಲ್ಲ ಮುಂದೆ ಭಿಕ್ಷೆ ಬಿಡೋದು ನಮ್ಮ ಅಣ್ಣನೇ.
ತಗೋ ನಾನ್ ಗುರಿ ಇಟ್ರೆ
ಸರಿ ಗೈಸ್, ಬನ್ರಿ ಹೋಗೋಣ. ನಾನು ಔಟ್ಫಿಟ್ ಎಲ್ಲ ಚೇಂಜ್ ಮಾಡಬೇಕು.
ಇದನ್ನೆಲ್ಲ ಕಟ್ ಮಾಡಿ ಹಾಕ್ಬಿಡು.
ಹಾಂ, ಎಲ್ಲದೊಂದು ಸಮೀರು ಚೇಂಜ್ ಇರೋ ಕೂಡ ಐದು ರೂಪಾಯಿ. ಗಾಡೀಲಿ ಫ್ಯೂಲ್ ಕಲೆ ಹೋಗಿತ್ತು, ಫ್ಯೂಲ್ ಹಾಕ್ಸೋಣ ಅಂದ್ರೆ ಮುಂದೆ ಇಲ್ಲಿ ನೋಡೋರು ಹಾಕ್ಸೋದೇ ಇಲ್ಲ, ನಾನೇ ಹಾಕ್ಸ್ಬೇಕಂತ. ಹಾಂ, ನಾನು ಅಲ್ಲಿ ಫ್ಯೂಲ್ ಹಾಕ್ಸ್ಕೊಂಡು ನಮ್ಮ ಹಳೆ ಸ್ಕೂಲ್ ಹತ್ರ ಬಂದೆ ಗೈಸ್. ನಾನು ಓದಿರೋ ಸ್ಕೂಲ್ ಇದೆ ಗೈಸ್,
ಸವಿ ಸವಿ ನೆನಪು ಸಾವಿರ ನೆನಪು.
ಫಿಫ್ತು ಸಿಕ್ಸ್ತು ಸೆವೆಂತ್ ಇದೇ ಸ್ಕೂಲ್ ಓದಿದ್ದು. ಅಲ್ಲಿಂದ ಇವಾಗ ಮೊದಲು ಚೆನ್ನಾಗಿತ್ತು ಸ್ಕೂಲು, ಇವಾಗ ಚೇಂಜ್ ಮಾಡಿಬಿಟ್ಟು ಅಲ್ಲಿ ಮುಂದೆ ಮಾಡ್ತವ್ರೆ, ಅಲ್ಲಿ ಶಿಫ್ಟ್ ಮಾಡ್ತವ್ರೆ. ಇವಾಗ ಈ ಸ್ಕೂಲ್ನ ಕ್ಲೋಸ್ ಮಾಡಿಬಿಟ್ಟು ಅಲ್ಲಿ ಶಿಫ್ಟ್ ಮಾಡ್ತವ್ರೆ. ಸೊ ಅದಕ್ಕೋಸ್ಕರ ನಾನು ಓದಿರೋ ಸ್ಕೂಲು ಗೈಸ್ ಇದು.
ಟಿ ಸಿ ಈಗ ಏನಕ್ಕೆ ಮಾಡ್ಬೇಕು?
ಗೈಸ್ ನಮ್ಮ ಸ್ಕೂಲ್ ಮೇಡಮ್ ಅವರು ಫಿಫ್ತು ಸಿಕ್ಸ್ತು
ಇದಕ್ ಮಾಡಿಸ್ಬೇಕಾಗಿತ್ತು.
ಗೈಸ್ ನಮ್ಮ ಸ್ಕೂಲ್ ಟೀಚರ್
ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ.
ಪ್ರೈವೇಟ್ ಟೀಚರ್ ಮಾಡ್ತಾರೆ, ಅಂಕಲ್ ಅಂಕಲ್ ಅಂತೆಲ್ಲ ಕರೀತವ್ರೆ. ಇವನೇ ಇವನೇ ಕರೀತಿರೋದು ಅಂಕಲ್ ಅಂತ. ಅವ್ರ ಮಾರ್ಕ್ಸ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ಚೇಂಜ್ ಆಗೈತೆ ಅಂತ, ಆಧಾರ್ ಕಾರ್ಡಲ್ಲೇ ಬೇರೆ ಐತೆ, ಮಾರ್ಕ್ಸ್ ಕಾರ್ಡಲ್ಲೇ ಬೇರೆ ಏನೋ ಐತೆ, ಅದಕ್ಕೆ ಚೇಂಜ್ ಮಾಡ್ಸಕ್ಕಂತ ಬಂದವ್ರೆ ಎಲ್ಲ ಫುಲ್ಲು. ಹ್ಞೂ
ನಿನ್ಗಿನ್ನೂ ಸರಿಯಾಗಿ ಹೊಡಿತಾ ಇದ್ನಲ್ಲ ನಾನು ಅಂತ.
ಸೊ ಗೈಸ್ ಎಲ್ಲ ಆಯಿತು, ಎಲ್ಲೂ ಕೆಲಸ ಆಗಿಲ್ಲ. ಆಮೇಲೆ ಇವಳು ಇನ್ನೊಂದು ಸ್ಕೂಲ್ ಓದಿರೋದೈತೆ, ಆ ಸ್ಕೂಲ್ ಹತ್ರನೂ ಹೋಗ್ಬೇಕು, ಅಲ್ಲೂ ಹೋಗ್ಬೇಕು. ಇವಳ ಜೊತೆ ಸೇರಿ ಇವತ್ತು ಹಳೆ ಸ್ಕೂಲ್ ಎಲ್ಲ ಸುತ್ತಾಡ್ಸೋ ಥರ ಆಗ್ಬಿಟ್ಟೈತೆ. ಏನು ಅನ್ಸುತ್ತೆ ಈ ಸ್ಕೂಲ್ ಹತ್ರ ಎಲ್ಲ ಬಂದರೆ?
ಅಜೀಬ್ ಆಗೋಯ್ತು.
ಏನಕ್ಕೆ?
ಮಿಸ್ ಹಿಂಗೆ ಅಲ್ಲ ಅವ್ಳಿಗೆ ಇಲ್ಲ ಅಲ್ಲ ಮಿಸ್ ಓದ್ತಾ ಇದ್ರು ಹೊಡಿತಾ ಇದ್ರಿ, ಓದಿಲ್ಲ ಅಂದ್ರೂ ಹೊಡಿತಾ ಇದ್ರಿ ಅಂತ ಅಂದ್ರೆ ನಿನ್ಗೆ ಇನ್ನೂ ಜಾಸ್ತಿ ಹೊಡೆದಿದ್ನಲ್ಲ ಅಂತ.
ಅಯ್ಯೋ ಗೈಸ್, ಹೆಂಗೆ ಹೊಡಿಯೋರು ಗೊತ್ತಾ ಗೈಸ್?
ನಿನ್ಗಿನ್ನೂ ಬೇಜಾರು ಹೊಡೆದಿದ್ನಲ್ಲ.
ಅಯ್ಯೋ ಸಾಕು, ಹಂಗೆ ಚೆನ್ನಾಗೂ ನೋಡ್ಕೊಳ್ಳೋರು, ಹೆಂಗೆ ಹೊಡಿತಿದ್ರು ಹಂಗೆ ಸಕ್ಕದಾಗೂ ನೋಡ್ಕೊಳ್ಳೋರು. ಸೊ ಬನ್ನಿ ಗೈಸ್, ಇನ್ನೊಂದು ಸ್ಕೂಲ್ ಹತ್ರ ಹೋಗ್ಬೇಕು, ಅಲ್ಲೂ ಹೋಗ್ತಾ ಸಿಗೋಣ.
ಅಲ್ಲ ಏನೋ ಚೆನ್ನಾಗಿ
ಫೈನಲಿ ಇನ್ನೊಂದು ಸ್ಕೂಲ್ ಹತ್ರ ಬಂದಿದ್ದೀವಿ ರೀ. ಇದು ಫಸ್ಟು ಸೆಕೆಂಡ್ ಓದಿದ್ದು ನಾವು. ಎಲ್ಲ ಮಾತಾಡಿ ಆಯಿತು. ಇವಾಗ ಎಲ್ಲಿಗೆ?
ಜೆರಾಕ್ಸ್ ಅಂಗಡಿಗೆ ಹೋಗು, ಮಿಸ್ಸಿಗೆ ಫೋನ್ ಮಾಡು.
ಜೆರಾಕ್ಸ್ ಅಂಗಡಿಗ? ಆಯ್ತು, ಕೂದಲು ಕಟ್ಕೊ ನೀನು.
ಲಬ್ಬರ್ ತಂದು ಇದಾಯ್ತು.
ಕಟ್ಟಾಯ್ತು, ಹಂಗೆ ಕಟ್ಕೊ ಕೂದಲನ್ನ. ಅದು ಗೈಸ್, ನಾನು ಜೆರಾಕ್ಸ್ ಅಂಗಡಿ ಹೋಗಿ ಪ್ರಿಂಟ್ ತಗೊಂಡು, ಆ ಪ್ರಿಂಟ್ ತಗೊಂಡು ಮತ್ತೆ ಸ್ಕೂಲ್ ಕೊಡ್ಬೇಕಾ?
ಅದು ಆಧಾರ್ ಕಾರ್ಡ್ದು ಪ್ರಿಂಟ್ ತಗೋ. ಇವಾಗ ಮಿಸ್ಸಿಗೆ ಫೋನ್.
ಓದಿರೋ ಸ್ಕೂಲ್ ಇದೆ.
ನೀನು ಮಾಡೋ ಕೆಲಸ ಮಾಡೋ ಅಂದ್ರೆ ಇವಾಗ ಟೆನ್ಷನ್ ಅಲ್ಲಿ ನೋಡು.
ಸೊ ಗೈಸ್, ನಾವು ಓದಿರೋ ಸ್ಕೂಲೆಲ್ಲ ಇನ್ನೂ ಹಂಗೆ ಐತೆ, ಏನೂ ಚೇಂಜಸ್ ಆಗಿಲ್ಲ. ಅಲ್ಲಿ ಬಿಲ್ಡಿಂಗ್ ಮಾತ್ರ ಕಟ್ಟೋರಷ್ಟೇ, ಇನ್ನೆಲ್ಲ ಹಂಗೆ ಐತು. ಅವಾಗ ಎಷ್ಟು ಫಸ್ಟು ಸೆಕೆಂಡು ತರ್ಡು ಎರಡು ಕ್ಲಿಪ್ಪು ಕಟ್ಟಾಗೋಯ್ತು, ಕ್ಲಿಪ್ ತೊಗೊಳಕ್ಕೆ ಬಂದವಳೆ. ಇವಾಗ ನಾನು ಅವಳು ನಮ್ಮ ಮನೆ ಹತ್ರ ಬಿಡಬೇಕು ಗೈಸ್. ಸುತ್ತಾಡಿ ಸುತ್ತಾಡಿ ಫುಲ್ ಟಯರ್ಡ್ ಆಗಿಬಿಟ್ಟೆ ನಾನು. ಸೊ ಇವಾಗ ಅವಳು ನಮ್ಮ ಮನೆ ಹತ್ರ ಬಿಟ್ಟು ನಾನು ರಿಟರ್ನ್ ಬರಬೇಕು. ಗಂಟೆ ಚಾದ್ರಿ ಇವಳು ಮನೆಗೆ ಹೋಗ್ತಾವಳು, ಅವ್ರ ಮನೆ ಹತ್ರ ಬಂದರೆ ಬಿಡೋಣ ಅಂತ. ಬಾಯ್.
ಊಟ ಬೇಡ, ನಾನು ಅಲ್ಲಿ ಹೋಗಿ ತಿಂತೀನಿ. ಸೊ ಗೈಸ್, ಅವಳು ಹೋಗ್ತಾಳೆ. ಫುಲ್ಲು ಟ್ರಾಫಿಕ್ಕು, ಹೋಗೋಕ್ಕಾಗ್ತಿಲ್ಲ ನಮಗೆ. ಇಲ್ಲಿಂದ ಹದಿನೈದು ಹದಿನಾರು ಕಿಲೋಮೀಟ್ರ್ ಐತೆ. ಮಗ್ಗ ಸೌಂಡ್ ಏನೂ ಕೇಳಿಸ್ತಿಲ್ಲ, ಬನ್ರಿ ಹೋಗೋಣ. ಟ್ರಾಫಿಕ್ ಮಾತ್ರ ಹೆವಿ ಐತೆ. ಅಯ್ಯೋ, ಅಲ್ಲಿಂದ ಇಲ್ಲಿ ಗಂಟೆ ಬಂದೆ ನಾನು ಹಂಗೆ ಹಿಂಗೆ ನುಗ್ಗಿಸ್ಕೊಂಡು. ಟ್ರಾಫಿಕ್ ನೋಡಿ ಇನ್ನೂ ಬಿಟ್ಟಿಲ್ಲ, ಎಷ್ಟೊತ್ತಾಯ್ತು ಕಾಯ್ತಾನೆ ಇದೀನಿ. ಇಲ್ಲಿ ಹೋದ್ಮೇಲೆ ಇಲ್ಲೊಂಚೂ ಅಲ್ಲೊಂಚೂರು ಮುಂದೆ ಅಲ್ಲೇ ಐತೆ, ಅಲ್ಲಿ ಹೆವಿ ಟ್ರಾಫಿಕ್ ಮಾತ್ರ, ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಅಲ್ಲಿ ಕಾಯೋ ಅಷ್ಟರಲ್ಲಿ ಕತೆನೇ ಮುಗೀತು. ಬಂದ್ರೆ ಟ್ರಾಫಿಕ್ ಬಿಟ್ಟು ಹೋಗೋಣ. ನಮ್ಮ ತಂಗಿನ ಬಿಟ್ಟು ನಾನು ಬಂದೆ, ಯಾಕಂದರೆ ಸ್ವಲ್ಪ ಯಾಕೋ ಒಂಥರ ಟಯರ್ಡ್ ಆದಂಗೆ ಆಗ್ಬಿಟ್ಟಿದೆ, ಅದಕ್ಕೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗೈಸ್, ನಾನು ಇವತ್ತು ತೋರಿಸಿರೋದೆಲ್ಲ ನಾನು ಓದಿರೋ ಸ್ಕೂಲೇ. ಬಟ್ ನಾನು ಓದಬೇಕಾದಾಗ ಅದೆಲ್ಲ ಇವಾಗ ಚೆನ್ನಾಗಿತ್ತು, ಇವಾಗೆಲ್ಲ ಚೇಂಜ್ ಮಾಡ್ತವ್ರಲ್ಲ, ಇವಾಗ ಆ ಜಾಗದಿಂದ ಬೇರೆ ಜಾಗಕ್ಕೆ ಹಾಕ್ತವ್ರೆ ಸ್ಕೂಲ್ನ, ಅದಕ್ಕೆ ಹಂಗೆ ಕಾಣಿಸ್ತೈತೆ. ನಾನು ಓದಿರೋ ಸ್ಕೂಲ್ ಅದೇ, ನಾನು ನಮ್ಮ ತಂಗಿ ಎಲ್ಲ ಅದೇ ಸ್ಕೂಲ್ ಓದಿರೋದು. ಎನಿವೆ, ಬಾಯ್.